Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ. ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಇವತ್ತು ನನ್ನ ಸಿನಿ ಜರ್ನಿ ಅಲ್ಲದೆ ನನ್ನ ಖಾಸಗಿ ಬದುಕು, ನನ್ನ ತೋಟ, ಅದನ್ನು ನಿಮಗೆ ತೋರ್ಸೋಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆಲಿ ಹೋಗೋಣ.
ಡಿಸೆಂಬರ್ ಒಂಬತ್ತು
ಹ್ಮ್
ಅಮ್ಮ ನಮ್ಮಿಂದ ದೂರ ಆಗ್ತದೆ.
ಎಂಟು ಎಂಟು ಹಾಂ ಸಂಜೆ ನಾಲ್ಕೂವರೆ ಐದು ಗಂಟೆ ಹಾಗೆ ಹಾಗೆ ತೀರ್ಕೊಂಡ್ರು.
ಎಂಟು.
ಕೊಂಡು ನಂತರನೇ ಇದನ್ನೆಲ್ಲ ನಾವು ಒಂದೊಂದಾಗಿ ಒಂದೊಂದು ಹೇಗೆ ಮಾಡಬೇಕು. ಒಬ್ಬರು ಡಿ ವೈ ಎಸ್ ಪಿನೂ ಡಿ ಜಿ ಪಿನೂ ಹೇಳಿದ್ರು, ಇಲ್ಲೇ ನೀವು ಅಮ್ಮನ ಮಾಡಿ, ಇಲ್ಲೆಷ್ಟು ಗಿಡಗಳಿದ್ವು, ಅಮ್ಮನ ಆಸೆ ಆದ ಗಿಡಗಳು ಇರಲಿ ಇರಲಿ, ಅಮ್ಮ ಇಲ್ಲೇ ಇರಬೇಕು ಅಂತಂತ ಹೇಳಿ ಇದೇ ಜಾಗನೇ ಸೂಕ್ತ ಅಂತಂತ ಹೇಳ್ಬಿಟ್ಟು ಇಲ್ಲೇ ಅಮ್ಮವ್ರನ್ನ ಇಲ್ಲೇ ಮಾಡಿದ್ವಿ ಸಂಸ್ಕಾರ.
ಬೇರೆ ಜಾಗ
ಇಲ್ಲ ರೀ, ಕೇಳಿ ಕೇಳಲಿಲ್ಲ, ಕೇಳಲೇ ಇಲ್ಲ, ಕೇಳಲಿಲ್ಲ. ಆವಾಗಲೇ ಹೇಳ್ಬಿಟ್ಟು ಇಲ್ಲೇ ನಮ್ಮ ತೋಟದಲ್ಲೇ ಇರ್ತಾರೆ, ಇಲ್ಲೇನೆ ನೋಡಿ ಅವ್ರು ಅನ್ಕೊಂಡ ಹಾಗೆ ನಾವು ಅನ್ಕೊಂಡ ಹಾಗೆ ಹಾಗಾಯ್ತು ಅಷ್ಟೇ. ಹ್ಮ್ ನಾನು ಇಲ್ಲೇ ಇರ್ಬೇಕು ಕಣ ಅಷ್ಟೇ, ಏನು ಕಾಣ್ ಬರ್ಲಿಲ್ಲ ಈ ಪ್ರಕೃತಿನೂ ಈ ಒಂದು ವಾತಾವರಣ ನನಗೆ ನೋಡಿದಾಗ ಇಲ್ಲೇ ಇರ್ಬೇಕು ಅಂತ. ಇಲ್ಲಿಂದ ಕದಲೇ ಇಲ್ಲ ಅಮ್ಮ. ಮಡ್ರಾಸಲ್ಲಂತ ತಮ್ಮನೆ ತೋಟ ಎಲ್ಲ ಇದ್ರು ಕೂಡ ಈ ಜಾಗ ಬಿಟ್ಟು ಕದಲಿಲ್ಲ. ಇಲ್ಲಿಂದ ಮೈಲ್ನಳ್ಳಿಲೂ ತೋಟ ಇದೆ ಅವ್ರಿಗೆ, ಅಲ್ಲಿಗೂ ಹೋಗ್ತಾ ಇರ್ಲಿಲ್ಲ. ಇಲ್ಲೇ ನನಗಿಲ್ಲ ಏನೋ ಇಲ್ಲಿ ಮನ್ಸಿಗೆ ಅನ್ನಿಸ್ಬಿಟ್ಟಿದೆ, ನಾ ಹಂಗೇನೆ ಆಗೋಯ್ತಲ್ಲ.
ಬರೋರು
ಹಾ, ಈ ಜಾಗಕ್ಕೆ ಬರೋರು ಅಲ್ಲಿ ಕೂತ್ಕೊಳ್ಳೋರು, ಆ ಕಡೆ ಅಲ್ಲಿ ಕೂತ್ಕೊಳ್ಳೋರು, ಕೂತ್ಕೊಂಡು ಆ ಗಿಡಗಳನ್ನೆಲ್ಲ ನೋಡ್ಕೊಂಡು ತುಂಬಾ ಸಂತೋಷ ಪಡೋರು ಇವ್ರೆ. ಏನೋ ಪ್ರಕೃತಿ ಮೇಲೆ ಅಮ್ಮವ್ರಿಗೆ ಅಂತ ಒಂದು ಒಲವು. ಆಮೇಲೆ ಇಲ್ಲಿ ಎಂಟ್ರಿ ಆದ ತಕ್ಷಣ ನಿಮ್ಗೆ ಎಂಟ್ರೆನ್ಸ್ ಇಂದ ಅದು ಮೊದಲನೇ ಸುತ್ತೋದು ಈ ಕಡೆ ಇದೆಯಲ್ಲ, ಮೊದಲನೇ ಪ್ರದಕ್ಷಿಣೆ ಅದು ಒಂದು ಆಯ್ತಾ. ಅಲ್ಲಿಂದ ಬಂದು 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 ನೋಡಿ ಇದ್ರೊಳಗಡೆ ಹೋಗ್ತೀರ, ಇದು ಎರಡು ಎರಡನೇ ಪ್ರದಕ್ಷಿಣೆ. ಹಾ, ಎರಡನೇ ಪ್ರದಕ್ಷಿಣೆ. ಈಗ ಈ ಏನ್ ಈ ಪಿಲ್ಲರ್ ಇದೆಯಲ್ಲ ನಿಮ್ಗೆ, ಇಲ್ಲಿ ಅಮ್ಮವರ ಭಾವಚಿತ್ರಗಳು ಎಂಬೋಸ್ ಮಾಡ್ಬಿಡೋಣ ಇನ್ಮೇಲೆ. ಭಾವಚಿತ್ರಗಳು ಬರವಣಿಗೆ ಮೇಲಿಂದ ಫೋಕಸ್ ಲೈಟ್, ಅದಕ್ಕೆ ಪ್ರತಿಯೊಂದು ಎಷ್ಟು ಇದು ಬರುತ್ತೋ ಅಷ್ಟು ಭಾವಚಿತ್ರಗಳು ಹಾಕೊಂಡು ಹೋಗೋದು.
ಥ್ರೂ ಔಟ್ ಈ ಕಡೆ ಆ ಕಡೆ ಎರಡು ಕಡೆನೂ ಭಾವಚಿತ್ರಗಳು ಬರುತ್ತೆ ನೋಡಿ. ಇದು ಇದು ಒಂದು ಸುತ್ತು ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಪ್ರದಕ್ಷಿಣೆನೇ ಬರುತ್ತೆ ನೋಡಿ ಟೋಟಲ್ ನಿಮ್ಗೆ ಈ ಎಲ್ಲ ಭಾವಚಿತ್ರಗಳು ಬರೋ ಜಾಗ ಇದು. ಹ್ಮ್ ಥ್ರೂ ಔಟ್ ನೋಡಿ, ಒಂದು ಸುತ್ತು ನಾವು ಹೀಗೆ ಬರುವಾಗ್ಲೇನೆ ನಿಮ್ಗೆ ಎಲ್ಲಾ ಭಾವಚಿತ್ರಗಳು ಬರುವಂತ ಜಾಗ ಇದು ನೋಡಿ. ಎಷ್ಟಿದೆ ಇದು. ಈಗ ಇಲ್ಲಿ ಒಂದು ಎರಡು ಐದು ಆರು ಏಳು ಎಂಟು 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 ಅರವತ್ನಾಲ್ಕು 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 ಮೂವತ್ತೆರಡು ಒಂದು ಅರವತ್ತು ಅರವತ್ನಾಲ್ಕು ಲೈಫ್ ಸೈಜ್ ಲೈಫ್ ಸೈಜ್ ಹಾ ಲೈಫ್ ಸೈಜ್ ದೊಡ್ಡ ದೊಡ್ಡದಾಗೆ ಇರ್ಲಿ. ಕೆಲವು ಡ್ರಮ್ ಸ್ಕ್ಯಾನಿಂಗ್ ಮಾಡಿಸಿ ಇಟ್ಟಿದ್ದೀನಿ. ಆಗತ್ತೆ ನೋಡಿ, ತೋರಿಸ್ತೀನಿ ನೋಡಿ. ಇದು ಇದು ಬಂದ್ಬಿಟ್ರೆ ಈ ಸುತ್ತು ಬರ್ತಾ ಅಲ್ಲಿ ಒಳಗಡೆ ಎಂಟ್ರಿ ಬಂದ್ಬಿಡ್ತೀವಿ. ಹಾ ಹಾ ಎರಡನೇ ಸುತ್ತು ಒಳಗಡೆ ಬಂತಲ್ಲಿ. ಹಾ ಅದು ಸುತ್ತು ಬಂತ. ಆಮೇಲೆ ಇದು ಮೂರನೇ ಸುತ್ತು ಬಂದು ಇಲ್ಲಿ ಇಲ್ಲಿ ಬರುತ್ತೆ ಮೂರನೇ. ಇದು ಈ ಗ್ಯಾಪ್ ಇದು ಆಗ್ಬೇಕು, ಇದು ಇನ್ನೂ ಆಗ್ಬೇಕು. ಮೂರನೇ ಸುತ್ತು, ಇದು ಮೂರನೇ ಸುತ್ತಾಗಿ ಇಲ್ಲಿ ಅಮ್ಮವ್ರನ್ನ ನಾವು ದರ್ಶನ ಮಾಡ್ಕೊಂಡು ಹೋಗಿ ಒಂದು ಚಿಕ್ಕ ಭೋಜನಾಲಯನ ಇಟ್ಟಿರ್ತೀವಿ ಅಲ್ಲಿ ಹೊರಗಡೆ, ರೆಡಿ ಮಾಡಿಸ್ತಾ ಇದ್ವಿ. ಮಾಡಿ ಒಂದು ಸಣ್ಣ ಪ್ರಸಾದ, ಏನಿದು ಪುಳಿಯೋದ್ರೇನೋ, ಚಿತ್ರಾನ್ನನೋ, ಪುಲಾವೋ ಯಾವುದೋ ಒಂದಷ್ಟು ಅವ್ರು ಸ್ವೀಕಾರ ಮಾಡ್ಬಿಟ್ಟು ಹೋಗ್ಬೇಕು. ಅದ ಅದೇ ಉದ್ದೇಶ. ಯಾವುದೋ ಒಂದು ರೀತಿನಲ್ಲಿ ಚಿಕ್ಕದಾಗಿ ಅನ್ನ ಸಂತರ್ಪಣೆ ಆಗ್ಲಿ ಅನ್ನುವಂಥದ್ದನ್ನೇ, ರೆಗ್ಯುಲರ್ ಇರಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇದು ಮಾಡಿಸ್ತಾ ಇರೋದು.